ಜನರನ್ನು ಕರೆದಿದ್ದೀರಾ?
ಟೂ ಮಚ್ ಮಾತಾಡಬೇಡಿ, ಟೂ ಮಚ್ ಮಾತಾಡಬೇಡಿ.
ಕರೀಲಿಲ್ಲ. ಟೂ ಮಚ್ ಆಗ್ಲಿಲ್ಲ ಮೇಡಮ್.
ಎಲ್ಲರಿಗೂ ಒಂದು ಗೌರವ ಇದೆ, ಕೂತ್ಕೊಳ್ಳಿ.
ಮೇಡಮ್, ಕೂತ್ಕೊಳ್ಳಿಕ್ಕೆ ನಿಮ್ಗೆ ಹೇಳಲಿಕ್ಕೆ ಅಧಿಕಾರ ಇಲ್ಲ. ನಾನು ನಿಮ್ಮನ್ನು ಹೇಳ್ಬೋದು, ನಾನು ನಿಮ್ಮನ್ನು ಹೇಳ್ಬೋದು, ನೀವು ಕೂತ್ಕೊಳ್ಳಿ ಅಂತೇಳಿ.
ಎಲ್ಲರಿಗೂ ಗೌರವ ಇದೆ. ಈ ತರ ಮಾತಾಡಕ್ ಆಗಲ್ಲ ನೀವು.
ಯಾಕಂದ್ರೆ ನನ್ನ ಜನಪ್ರತಿನಿಧಿ ನೀವು, ನಿಮ್ಮ ಪ್ರತಿನಿಧಿ ನಾನಲ್ಲ. ನಾನು ಹೇಳ್ಬೋದು, ನೀವು ಕೂತ್ಕೊಳ್ಳಿ ಅಂತೇಳಿ.
ಎಲ್ಲರಿಗೂ ಗೌರವ ಇರುತ್ತೆ, ಇಂಡಿವಿಜುವಲ್ ಗೌರವ ಎಲ್ಲರಿಗೂ ಇರುತ್ತೆ, ಗೊತ್ತಿರ್ಲಿ ನಿಮ್ಗೆ ಅದು.
ಅಲ್ಲ, ನಿಮ್ಮ ವೈಯಕ್ತಿಕ ನಾನು ಕೈ ಹಾಕಿಲ್ಲ.
ಒಟ್ಟಾರೆ ಮಾತಾಡಬೇಡಿ ನೀವು.
ನಿಮ್ಮ ವೈಯಕ್ತಿಕ ಮಾತಾಡ್ಲಿಲ್ಲ.
ಬಾಯಿಗೆ ಬಂದಾಗ ಮಾತಾಡಕ್ ಆಗಲ್ಲ ನಿಮ್ಗೆ.
ವೈಯಕ್ತಿಕ ಮಾತಾಡ್ಲಿಲ್ಲ.
ಎಲ್ಲರೂ ಇದ್ದಾರೆ ಅಲ್ಲಿ.
ವೈಯಕ್ತಿಕ ಮಾತಾಡ್ಲಿಲ್ಲ.
ಕೂತ್ಕೊಳ್ಳಿ.
ಈಗ ಇಷ್ಟು ಜನ ಸರ್ಕಾರಿ ಅಧಿಕಾರಿಗಳಿದ್ದೀರಾ, ವೈಯಕ್ತಿಕ ಮಾತಾಡ್ಲಿಲ್ಲ.
ವೈಯಕ್ತಿಕನೇ ಮಾತಾಡ್ತಿದ್ದೀರಿ ನೀವು. ಎಲ್ಲರೂ ಪ್ರತಿನಿಧಿಗಳಿದ್ದಾರೆ ಇಲ್ಲಿ.
ಇಷ್ಟು ಜನ ಇದ್ದಾರೆ, ನಾನು ವೈಯಕ್ತಿಕ ಮಾತಾಡ್ಲಿಲ್ಲ. ನಾನು ವೈಯಕ್ತಿಕ ಅಲ್ಲ ಅಲ್ಲ
ವೈಯಕ್ತಿಕನೇ ಮಾತಾಡೋದು ನೀವು. ಇಲ್ಲಿ ಯಾರನ್ನ ಬಂದು ಹೇಳ್ತಾ ಇಲ್ಲ, ನೀವೇನ್ ಮಾಡಿದ್ರಿ, ನೀವೇನ್ ಮಾಡಿದ್ರಿ.
ಅಲ್ಲ ಅಲ್ಲ ಅಲ್ಲ.
ನಾನೇನು ಮಾಡಿಲ್ಲ, ಆಯ್ತಲ್ಲ? ನಾನು ಏನು ಮಾಡಿಲ್ಲ, ನಾನು ಏನು ಮಾಡಿಲ್ಲ, ಆಯ್ತಲ್ಲ?
ಮತ್ತೆ ಯಾಕೆ ಮೀಟಿಂಗ್ ಯಾಕೆ? ಅಲ್ಲ ಅಲ್ಲ, ಅವ್ರು ವೈಯಕ್ತಿಕ. ನಾನು ಇಷ್ಟು ಜನ ಸಾಕ್ಷಿದ್ದಾರೆ, ಯಾರ ನಾನು ವೈಯಕ್ತಿಕ ಮಾತಾಡಿದ್ದೀನ?
ಗೊತ್ತಿದೆ ನಮ್ಗೆ ಏನ್ ಮಾತಾಡಿ, ಯಾರು ಏನ್ ಮಾತಾಡ್ತಿದ್ದಾರೆ ಅಂತ.
ನಾನು ವೈಯಕ್ತಿಕ ಮಾತಾಡಲಿಲ್ಲ.
ನಾವು ಸುಮ್ಮನೆ ಕೂತಿಲ್ಲ, ಗೊತ್ತಿದೆ ನಮ್ಗೆ.
ಅಲ್ಲ, ಯಾಕೆ ಅಲ್ಲ ದಿವಸಕ್ಕೆ ಒಂದು ಮೀಟರ್ ಇಲ್ವಾ? ಒಂದು ದಿವಸಕ್ಕೆ ಒಂದು ಮೀಟರ್ ಇಲ್ವಾ?
ಇಲ್ಲಿಯ ಅಧಿಕಾರಿಗಳಿಗೆ ಈಶ್ವರಣ್ಣ, ನಿತಿನ್ ಗಡ್ಕರಿ ಅವರು ಮಾತಾಡೋದು ಸ್ಪೀಚ್ ಕೇಳಿಸ್ತೇನೆ. ಅದನ್ನು ಎಲ್ಲ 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 ಕೇಳ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಇವರು ಯಾರು ಮಿನಿಸ್ಟರ್ ಮಾತಾಡ್ತಾರೆ, ಕೇಳಿ ಕೇಳಿ ಅಂತ ಹೇಳಿ. ಇಲ್ಲ ಒಂದು ಕೆಲಸ ಮಾಡಿ ಇವರು ನಾನು ಕೇಳ್ತೇನೆ, ಮಿನಿಸ್ಟರ್ ಹೇಳಿದ್ದು ಸುಳ್ಳು ಅಂತ ಹೇಳಿ ಇವ್ರು ಬರ್ಕೊಳ್ಳಿ, ನಮ್ಗೆ ನಾವು ಕೇಳುದಿಲ್ಲ. ಒಂದು ಒಂದು ಮಾಹಿತಿ ಕೊಡುದಿಲ್ಲ, ಒಂದು ಒಂದು ಮಾಹಿತಿ ಕೊಡುದಿಲ್ಲ. ಇವತ್ತು ಎಲ್ಲ ಮಾಹಿತಿಯನ್ನ ಯಾವಾಗ ನೋಟಿಫಿಕೇಶನ್ ಆಗಿದೆ, ಏನೆಲ್ಲ ಆಗಿದೆ, ವಿತ್ ರೈಟಿಂಗ್ ಅಲ್ಲಿ ಕೊಡಿ ನೀವು.
ಮೇಡಮ್, ನಿಮ್ಗೆ 10 ವರ್ಷ ನಾವು ಓಟು ಕೊಟ್ಟದಕ್ಕೆ ನೀವು ಎಂತ ಮಾಡಿದ್ದು? ನೀವು ಈಗ ಆ ಜಾಗಕ್ಕೆ ಸಂಬಂಧಪಟ್ಟವರನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ರಾ? ಇಲ್ಲ, ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಈಗ ನಿಮ್ಗೆ ಒಂದು ನಾವು 10 ವರ್ಷ ಓಟ್ ಕೊಡ್ಲಿಲ್ವಾ? ನೀವು ನಮ್ಮ ಜನಪ್ರತಿನಿಧಿ ಅಲ್ವಾ? ನಿಮ್ಗೆ ಕರ್ತವ್ಯ ಇಲ್ವಾ? ನೀವು ಆ ರೋಡಿಗೆ ಸಂಬಂಧಪಟ್ಟು ಯಾಕೆ ಜನರನ್ನೆಲ್ಲ ಸೇರಿಸಲಿಲ್ಲ? ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅಲ್ಲ?
ಇಷ್ಟವರೆಗೂ DC ಆಫೀಸಲ್ಲೇ ಮೀಟಿಂಗ್ ಮಾಡಿದೀವಿ.
ಯಾಕೆ ತಗೊಳ್ಳಿಲ್ಲ? ಅಲ್ಲ, ಎಲ್ಲಿ ತಗೊಂಡು ಒಂದು ದಿವಸ ಮೀಟಿಂಗ್ ತಗೊಳ್ಳಿಲ್ಲ?
ಏನು ಮಾಡಿಲ್ಲ ಅನ್ನೋ ತರ ಎಲ್ಲರ ಮುಂದೆ ಮಾತಾಡ್ತಿದ್ದೀವಿ.
ಅಲ್ಲ ಮೇಡಮ್, ನಿಮ್ಗೆ ಮೇಡಮ್ ಅವರಿಗೆ ಅಗತ್ಯ ಇಲ್ಲ, ಅವರಿಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ ಉಂಟು.
ಯಾರ ಇಲ್ಲಿ ಹಲವಾರು ಜನ ಮಾತಾಡ್ತಿದ್ದಾರೆ. 50 ವರ್ಷ.